ಎಲ್ರಿಗೂ ನಮಸ್ಕಾರ. ನಾವು ಹೋಗ್ತಾ ಇದ್ದೀವಿ ಧರ್ಮಸ್ಥಳ. ಟೈಮ್ ಬೆಳಗಿನ ಜಾವ 4 ಗಂಟೆ. ಹೋಗ್ತಾ ಇರೋ ರೂಟು ಮೈಸೂರು ಟು ಸಕಲೇಶ್ಪುರ. ಗಾಡಿಯಲ್ಲಿ CNG ಖಾಲಿಯಾಗಿತ್ತು. CNG fill ಮಾಡಿಸೋಣ ಅಂತ ಮೊದಲು ಸ್ಟಾಪ್ ಹಾಕಿದ್ದೆ ಸಕಲೇಶ್ಪುರ. ಇಂಡಿಯನ್ ಆಯಿಲ್ CNG ಬಂಕಲ್ಲಿ CNGನ ಫಿಲ್ ಮಾಡಿಸ್ಕೊಂಡು ಸೀದಾ ಹೊರಟಿದ್ದೆ ಸಕಲೇಶ್ಪುರದಲ್ಲಿರೋ ಮಂಜರಾಬಾದ್ ಫೋರ್ಟ್ ನೋಡೋಕೆ. ಮಂಜರಾಬಾದ್ ಫೋರ್ಟ್ ನಲ್ಲಿ ಪಾರ್ಕಿಂಗ್ ಸ್ವಲ್ಪ ಹಿಂಸೆ. ಹೋಟೆಲ್ ಹತ್ರ ಗಾಡಿ ಪಾರ್ಕ್ ಮಾಡಿ ಫೋರ್ಟ್ ನೋಡೋಕೆ ಹೊರಟ್ವಿ. ಈ ಒಂದು ಕೋಟೆ ನೋಡೋಕೆ ಹತ್ತತ್ರ 1 ಕಿಲೋಮೀಟರ್ ನಡಿಬೇಕಾಗುತ್ತೆ. ಮೆಟ್ಲುಗಳು ಇರ್ತವೆ, ಸ್ವಲ್ಪ ದೂರ ಅಷ್ಟೇ. ಫೋರ್ಟ್ ಅಂತೂ ಸೂಪರ್ ಆಗಿದೆ. ನೀವು ಈ ಕೋಟೆ ಸುತ್ತ ನೋಡಿದಷ್ಟು ವ್ಯೂ ಪಾಯಿಂಟ್ಸ್ ಇರುತ್ತೆ. ಫೋಟೋ ಸೆಲ್ಫಿಗಂತೂ ನೆಕ್ಸ್ಟ್ ಲೆವೆಲ್ ಜಾಗ, ತುಂಬಾ ಪೀಸ್ ಆಗಿರುತ್ತೆ. ನಾವು ಹೋದಾಗ ಮಳೆ ಅಂತೂ ಹೆವಿ ಇತ್ತು. ಮಳೆಯಲ್ಲಿ ಈ ಫೋರ್ಟ್ ನೋಡೋದೇ ಒಂಥರ ಚಂದ. ವೆದರ್ ತುಂಬಾ ಸಖತ್ತಾಗಿರುತ್ತೆ. ಫೋರ್ಟ್ ಎಲ್ಲ ಕಂಪ್ಲೀಟ್ ಆಗಿ ನೋಡೋ ಅಷ್ಟರಲ್ಲಿ 9 ಗಂಟೆ ಆಗಿತ್ತು. ತಿಂಡಿಗೆ ಪಕ್ಕದಲ್ಲೇ ಇರೋ ಹೋಟೆಲ್ಗೆ ಹೋದ್ವಿ. ಆರ್ಡರ್ ಮಾಡಿದೆ ಇಡ್ಲಿ ಮತ್ತೆ ಪಲಾವ್. ಈ ಹೋಟೆಲ್ ನಲ್ಲಿ ಹೆವಿ ರಶ್ ಇತ್ತು. ಸಪ್ಲೈ ಮಾಡೋಕೆ ಇದ್ದಿದ್ದು ಒಬ್ರೆ. ತುಂಬಾ ವೆಯ್ಟ್ ಮಾಡಾದ್ಮೇಲೆ ಆರ್ಡರ್ ರಿಸೀವ್ ಆಯ್ತು. ಇಡ್ಲಿ ಮತ್ತೆ ಪಲಾವ್ ಟೇಸ್ಟ್ ಓಕೆ ಓಕೆ ಅಂತ ಹೇಳ್ಬೋದು. ಲಾಸ್ಟ್ ಅಲ್ಲಿ ಒಂದು ಟೀ ಕುಡಿದು ಹೊರಟಿದ್ದೆ ಕುಕ್ಕೆ ಸುಬ್ರಹ್ಮಣ್ಯ. ಒಂದೇ ರೀಲ್ ನಲ್ಲಿ ಎಲ್ಲ ಹೇಳೋದಕ್ಕಾಗೋದಿಲ್ಲ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೆ ನಮ್ಮ ಪೇಜ್ನ ಇನ್ನೂ ಯಾರು ಫಾಲೋ ಮಾಡಿಲ್ಲ, ಫಾಲೋ ಮಾಡ್ಕೊಳ್ಳಿ. ಧನ್ಯವಾದ.